ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವಿಡಿಯೋದಲ್ಲಿ ನಾನು ನಮ್ಮ ಮನೆಯವರು ಸೇರಿ ಉಂಡಿನ ರೆಡಿ ಮಾಡ್ತೀವಿ ಫ್ರೆಂಡ್ಸ್. ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಮೊದಲದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಇಲ್ಲಿ ಬನ್ನಿ ಫ್ರೆಂಡ್ಸ್, ಈಗ ಶೇಂಗಾ ಉಂಡೆ ಯಾವ ರೀತಿ ಮಾಡಬೇಕಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲದಾಗಿ 3 ಬಟ್ಲಷ್ಟು ಶೇಂಗಾನ ಹುರ್ಕೊಂಡು ಅದನ್ನು ಸಿಪ್ಪಿನೆಲ್ಲ ತೆಗೆದು 3 ಬಟ್ಲ ಶೇಂಗಾನ ತೊಗೊಂಡಿದ್ದೀನಿ, 2 ಬಟ್ಲ ಬೆಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮೊದಲು ಮಿಕ್ಸಿಗೆಲ್ಲ ಹಾಕ್ಕೊಂಡ್ಬಿಡ್ಬೇಕಾಗತ್ತೆ. ಮೊದಲು ಶೇಂಗಾನ ಮಿಕ್ಸಿಗೆ ಹಾಕಬೇಕಾಗತ್ತೆ ಫ್ರೆಂಡ್ಸ್. ಆಮೇಲೆ ಬೆಲ್ಲ ಮತ್ತು ಇನ್ನೊಂದು ಸ್ವಲ್ಪ ಶೇಂಗಾ ಪುಡಿ ಅಥವಾ ಶೇಂಗಾ ಉಳಿದಿದ್ರೆ ಅದನ್ನು ಹಾಕಿ ಮಿಕ್ಸಿಗೆ ಹಾಕಿ ಆವಾಗ ಉಂಡೆ ಕಟ್ಟಲಿಕ್ಕೆ ಸರಿಯಾಗುತ್ತೆ ಫ್ರೆಂಡ್ಸ್, ಓಕೆನಾ? ಇಲ್ಲಿ ಮೊದಲು ಶೇಂಗಾನ ಹಾಕಿ 2 ಬಟ್ಲ ಶೇಂಗಾನ ಹಾಕಿ ಮಿಕ್ಸಿಗೆ ಹಾಕಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡೆ. ಆಮೇಲೆ ಇನ್ನೊಂದು ಬಟ್ಲ ಶೇಂಗಾ, ಒಂದು ಬಟ್ಲ ಬೆಲ್ಲ ಅದನ್ನು ಹಾಕಿ ಮಿಕ್ಸಿಗೆ ಹಾಕಿ ಆ ಒಂದು ಪುಡಿ ಹಾಕಿರ್ತೀವಲ್ಲ ಶೇಂಗಾ ಪುಡಿನ ಮತ್ತು ಅದ್ರಾಗ ಹಾಕಿದೆ. ಆಮೇಲೆ ಏಲಕ್ಕಿ ಪುಡಿ ಹಾಕಬೇಕಲ್ಲ, ಏಲಕ್ಕಿ ಹಾಕಿದರೆ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಕೊಂಡು ಮತ್ತು ಏಲಕ್ಕಿ ಹಾಕಿ ಒಂದು ಸ್ವಲ್ಪ ಬೆಲ್ಲ, ಏಲಕ್ಕಿ, ಶೇಂಗಾ ಪುಡಿ ಇದನ್ನೆಲ್ಲ ಹಾಕಿ ಮತ್ತೊಮ್ಮೆ ಮಿಕ್ಸಿ ಮಾಡಿಕೊಂಡೆ ಫ್ರೆಂಡ್ಸ್. ತುಂಬ ರುಚಿಯಾಗಿತ್ತು, ಟೇಸ್ಟಿಯಾಗಿತ್ತು. ನಾನು ಹೇಳಿದ ಪ್ರಕಾರ ನೀವು ಏನಾದರೂ ಮಾಡಿದ್ರೆ ತುಂಬ ರುಚಿಯಾಗಿ ಬಂತು. ಸಿಹಿನೂ ಸಹ ಕರೆಕ್ಟಾಗಿತ್ತು. 3 ಬಟ್ಲ ಶೇಂಗಾಕ್ಕೆ 2 ಬಟ್ಲ ಬೆಲ್ಲ ಹಾಕಿದ್ದೀನಿ. ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಸಿಹಿ ತಿನ್ನೋರು ಸಮ ಸಮವಾಗಿ ಹಾಕ್ಕೊಬೋದು. ಬಟ್ ನನಗೆ ಇಷ್ಟೇ ಕರೆಕ್ಟ್ ಅನಿಸ್ತು ಫ್ರೆಂಡ್ಸ್, ಹಂಗಾಗಿ ರೆಡಿ ಮಾಡಿಟ್ಟೆ ಅದನ್ನೆಲ್ಲ. ಆಮೇಲೆ ಪುಟಾಣಿ ಹಿಟ್ಟಿಂದು ಮಾಡಿದ್ರಾತು ಉಂಡೆ ಅಂತೇಳಿ ಅಂದ್ಕೊಂಡು ಪುಟಾಣಿ ಹಿಟ್ಟನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಉಂಡೆ ಯಾವ ರೀತಿ ಮಾಡಬೇಕಂತೇಳಿ. ಇದಕ್ಕೂ ಸಹ ಅಷ್ಟೇ 3 ಬಟ್ಲ ಪುಟಾಣಿ ತೊಗೊಂಡಿದ್ದೀನಿ, 2 ಬಟ್ಲ ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾದರೆ ಒಬ್ಬೊಬ್ಬರು ಸಕ್ಕರೆನೂ ಹಾಕ್ತಾರೆ ಫ್ರೆಂಡ್ಸ್, ಸಕ್ಕರೆ ಬೇಡ ಅಂತ ಅಂದ್ಕೊಂಡು ನಾನು ಬೆಲ್ಲನೇ ಹಾಕಿದೆ. ಇದನ್ನು ಸಹ ಅಷ್ಟೇ 2 ಬಟ್ಲ, ಫಸ್ಟು 2 ಬಟ್ಲ ಪುಟಾಣಿನ ಹಾಕ್ಕೊಂಡು ಮಿಕ್ಸಿಗೆ ಹಾಕಿ ಹಾಕಿದೆ. ಆಮೇಲೆ ಇನ್ನೊಂದು ಬಟ್ಲ ಬೆಲ್ಲ, ಒಂದು ಬಟ್ಲ ಅದು ಒಂದು ಬಟ್ಲ ಬೆಲ್ಲ, ಒಂದು ಬಟ್ಲ ಪುಟಾಣಿ ಹಾಕಿ ಮಿಕ್ಸಿಗೆ ಹಾಕಿದೆ. ಆಮೇಲೆ ಮತ್ತು ಇದಕ್ಕೂ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್ ಏಲಕ್ಕಿನೂ ಹಾಕಿದರೆ. ಮತ್ತು ಅದಕ್ಕೆ ಮತ್ತು ಏಲಕ್ಕಿ, ಆಮೇಲೆ ಇದನ್ನು ಮತ್ತೆ ಇನ್ನೊಂದು ಸ್ವಲ್ಪ ಪುಡಿ ಇತ್ತಲ್ಲ, ಆಮೇಲೆ ಬೆಲ್ಲನೂ ಹಾಕೋದಿತ್ತಲ್ಲ, ಅದನ್ನು ಹಾಕಿ ಮತ್ತೊಮ್ಮೆ ಒಟ್ಟು 3 ಸಲ ಎಲ್ಲ ಮಿಕ್ಸಿಗೆ ಹಾಕಿ ಆ ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಕಲಸಿ ರೆಡಿ ಮಾಡಿಟ್ಟೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಶೇಂಗಾದ ಉಂಡೆ ಮಾಡಬೇಕಾದ್ರೆ ಯಾವ ರೀತಿ ಮಾಡ್ಕೊತೀವೋ ಅದೇ ರೀತಿ ಪುಟಾಣಿ ಹಿಟ್ಟಿಂದ ಉಂಡಿನೂ ಮಾಡಬೇಕಾದ್ರೆ ಇದೇ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕರೆಕ್ಟಾಗಿತ್ತು ಸಿಹಿಯ ಮಾತ್ರ. ಪುಟಾಣಿ ಹಿಟ್ಟಿಗೆ ಒಂದು ಸ್ವಲ್ಪ ಕಡಿಮೆ ಬಿತ್ತು. ಮತ್ತು ಆಮೇಲೆ ನಮ್ಮ ಮನೆಯವರು ಇಲ್ಲ ಒಂದು ಸ್ವಲ್ಪ ಕಡಿಮೆ ಇದೆ ಬೆಲ್ಲ ಹಾಕು ಅಂತೇಳಿ ಹೇಳಿದರು. ಮತ್ತು ಮಿಕ್ಸಿಗೆ ಹಾಕಿ ಹಾಕಿದೆ, ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಈ ರೀತಿ ಸಪೋರ್ಟ್ ಮಾಡಿ ನಮ್ಮ ಜೊತೆ ಎಲ್ಲ ಒಂದು ಹೊಂದ್ಕೊಂಡು ಹೋಗುವಂಥ ಒಂದು ಗುಣ ಇದ್ದಾಗ ನಮಗೂ ಸಹ ಖುಷಿ ಇರುತ್ತೆ. ಓ, ನಮ್ಮ ಮನೆಯವರು ತುಂಬ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ನಾವು ಪುಣ್ಯ ಮಾಡಿದ್ದೀನಿ ಅಂತೇಳಿ ಅಂದ್ಕೊತೀನಿ. ನಮ್ಮ ಅಪ್ಪಾಜಿ, ನಮ್ಮಮ್ಮಗೆ, ನಮ್ಮ ಮಾವರಿಗೆ, ನಮ್ಮ ಅತ್ತಮ್ಮರಿಗೆ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಒಬ್ಬೊಬ್ಬರು ಮನೆಯಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅಥವಾ ಫೋಟೋ ತಕ್ಕೊಳ್ಳೋಕ್ಕೆ ಈ ಥರ ಹಿಂದೆ ಮುಂದೆ ಮಾಡ್ತಿರ್ತಾರೆ. ಏ ಬೇಡ ಅಂಥೇಳಿ ಪಾಪ ಅವ್ರಿಗೆ ಇದು ಮಾಡಿಬಿಡ್ತಾರೆ. ಆದರೆ ನಮ್ಮ ಮನೇಲಿ ಮಾತ್ರ ತುಂಬ ಸಪೋರ್ಟ್ ಮಾಡ್ತಾರೆ. ವಿಡಿಯೋ ಮಾಡೋಕ್ಕಾಗಲಿ ಅಥವಾ ಫೋಟೋ ತೆಗ್ಸ್ಕೊಳಕ್ಕಾಗಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಈ ಥರ ಯೂಟ್ಯೂಬಿಗೆ ಹಾಕ್ತೀನಿ ರೀ ಅಂತ ಹೇಳಿದಾಗ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ಓ ಸರಿ ಓಕೆ ಅಂತೇಳಿ ನನಗೆ ಸಪೋರ್ಟಿವ್ ಆಗಿ ನಿಂದಿರ್ತಾರೆ friends. Thank you so much ರೀ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ನಮ್ಮ ಮನೆಯವ್ರಿಗೆ. ಅದೇ ರೀತಿ ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಮೊದಲು ಶೇಂಗಾ ಉಂಡೆ ಎಲ್ಲ ಕಟ್ಟಿದ್ವಿ. ಒಂದು ಚೀಲ ಹಾಕಿ ಅದ್ರ ಮೇಲೆ ಆ ಒಂದು ಪಾತ್ರೆನ ಇಟ್ಕೊಂಡು ಶೇಂಗಾ ಉಂಡೆ ಎಲ್ಲ ಕಟ್ಟಿದ್ವಿ. ಆಮೇಲೆ ಪುಟಾಣಿ ಹಿಟ್ಟಿಂದು ಉಂಡೆ ಮಾಡಿದ್ರಾಯ್ತು ತೊಗೊಂಬಾ ಅಂತೇಳಿ ಹೇಳಿದರು. ಮತ್ತು ಪುಟಾಣಿ ಹಿಟ್ಟಿಂದು ರೆಡಿ ಮಾಡಿಟ್ಟಿದ್ನಲ್ಲ, ಅದಕ್ಕೆ ತುಪ್ಪ ಬೇಕಾಗುತ್ತೆ ಫ್ರೆಂಡ್ಸ್. ತುಂಬ ಭಾಳ ತುಪ್ಪ ಬೇಕಾಗುತ್ತೆ. ಇದಕ್ಕಾತು, ಆಮೇಲೆ ಪುಟಾಣಿ ಹಿಟ್ಟಿಗಾಯಿತು, ಅಥವಾ ಗೋಧಿ ಹಿಟ್ಟಿಗೆ, ಆಮೇಲೆ ಅಕ್ಕಿ ಹಿಟ್ಟಿಂದು ಉಂಡೆಗಳಿಗೆ ಅಥವಾ ತಂಬಿಟ್ಟಿಗೆ ಭಾಳ ತುಪ್ಪ ಬೇಕಾಗುತ್ತೆ ಫ್ರೆಂಡ್ಸ್. ತುಪ್ಪನೂ ತಂದಿದ್ರಲ್ಲ, ಹಾಗಾಗಿ ತುಪ್ಪ ಇದು ಮಾಡ್ಕೊಂಬ, ಬಿಸಿ ಮಾಡ್ಕೊಂಬ, ಇದಕ್ಕೆ ಬೇಕಾಗುತ್ತೆ ಅಂತೇಳಿ ಹೇಳಿದರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಮ್ಮ ಮನೆಯವರು ಮಾಡ್ತಾ ಇದ್ದಾರೆ ಪುಟಾಣಿ ಹಿಟ್ಟಿಂದು ಉಂಡಿನ. ತುಪ್ಪ ಎಲ್ಲ ಹಾಕಿದೆ, ಚೆನ್ನಾಗಿ ಕಲಸಿ ಆ ರೀತಿ ಉಂಡಿನ ನಾನು ಸ್ವಲ್ಪ ಸ್ವಲ್ಪ ಮಾಡಿಕೊಟ್ಟೆ, ಅವರು ಗಟ್ಟಿಯಾಗಿ ಕಟ್ಟಿ ರೆಡಿ ಮಾಡ್ತಾಯಿದ್ರು. ನನ್ನ ಮಗಳು ವಿಡಿಯೋ ಮಾಡ್ತಾಯಿದ್ಲು, ತುಂಬ ಖುಷಿ ಆಯಿತು. ನಂಗೆ ಸಪೋರ್ಟ್ ಮಾಡ್ತಾರಲ್ಲ, ಅದೇ ಒಂದು ಖುಷಿ, ಪುಣ್ಯ ಅಂತಲೇ ಹೇಳ್ಬೋದು. ಈ ರೀತಿ ಪುಟಾಣಿ ಹಿಟ್ಟಿಂದು ಆಮೇಲೆ ಶೇಂಗಾದು ರೆಡಿ ಮಾಡಿ ಒಂದು ಡಬ್ಬೆಲಿ ಹಾಕಿ ಇಟ್ಟೆ. ಆಮೇಲೆ ಫೋಟೋನೂ ತೆಗ್ಸ್ಕೊಂಡೆ ಫ್ರೆಂಡ್ಸ್, ತುಂಬ ಖುಷಿ ಆಯಿತು. ನೆಕ್ಸ್ಟು ಇನ್ನೂ ಎರಡು ಉಂಡೆ ಮಾಡಬೇಕಂತ ಪ್ಲ್ಯಾನ್ ಇತ್ತು. ಹೆಂಗೆ ಮಾಡಲಿ ಹೆಂಗೆ ಮಾಡಲಿ ಅಂತ ಅನ್ಕೊತ ಇದ್ದೆ. ಇಲ್ಲ, ನಮ್ಮ ಮನೆಯವ್ರಿಗೆ ಕೇಳಿದ್ರಾಯ್ತು ಅಂತೇಳಿ ಕೇಳಿದೆ. ರೀ ಅಕ್ಕಿ ಹಿಟ್ಟಿಂದು ಆಮೇಲೆ ಗೋಧಿ ಹಿಟ್ಟಿಂದು ಮಾಡ್ತೀನಿ. ಹ್ಞೂ ಸರಿ ಆಯಿತು, ಅದಕ್ಕೆಲ್ಲ ಏನೇನು ಬೇಕು ಅದೆಲ್ಲ ರೆಡಿ ಮಾಡಿಟ್ಕೊ, ನಾನು ಬರ್ತೀನಲ್ಲ ಆವಾಗ ಮಾಡೋಣ ಅಂತೇಳಿ ಹೇಳಿದರು. ಇದು ಒಂದಿನ ಆಯಿತು ಪುಟಾಣಿ ಹಿಟ್ಟಿಂದು ಶೇಂಗಾದು. ಇನ್ನೊಂದು ದಿನ ಅಕ್ಕಿ ಹಿಟ್ಟಿಂದು ಆಮೇಲೆ ಗೋಧಿ ಹಿಟ್ಟಿಂದು ಮಾಡೋಣ ಅಂತಂದರು. ಹ್ಞೂ ಸರಿ ರೀ ಅಂತೇಳಿ ಹೇಳಿದೆ. ಎಲ್ಲ ರೆಡಿ ಮಾಡಿಟ್ಟೆ ಫ್ರೆಂಡ್ಸ್. ಅದೀಗ ನೋಡ್ತಾ ಇರ್ಬೋದು ನೀವು. ಎರಡು ಅಕ್ಕಿ ಹಿಟ್ಟಿಗೆ ಎರಡು ಬೆಲ್ಲ ತೊಗೊಂಡಿದ್ದೀನಿ, ಎರಡು ಗೋಧಿ ಹಿಟ್ಟಿಗೆ ಎರಡು ಬೆಲ್ಲ ತೊಗೊಂಡಿದ್ದೀನಿ. ಈ ರೀತಿ ಅಳತೆನ ತೊಗೊಂಡು ರೆಡಿ ಮಾಡಿಟ್ಟೆ. ಫಸ್ಟು ಗೋಧಿ ಹಿಟ್ಟನ್ನು ಸಾಣಿಸ್ಕೊಂಡು ಅದನ್ನು ಲೋ ಫ್ಲೇಮಲ್ಲಿ ಇಟ್ಟು, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಲೋ ಫ್ಲೇಮಲ್ಲಿ ಇಟ್ಟು, ಈಗ ಸ್ವಲ್ಪ ಜೋರಿತ್ತು ಫ್ರೆಂಡ್ಸ್, ಸಣ್ಣಂಗೆ ಮಾಡಿದೆ ಒಲಿನ. ಲೋ ಫ್ಲೇಮಲ್ಲಿಟ್ಟು ಅದನ್ನು ಒಂದು 5 ನಿಮಿಷ ಕೈ ಬಿಡ್ದಂಗೆ ಒಂದು ಸ್ವಲ್ಪ ಬಿಸಿ ಆಗಬೇಕು ಫ್ರೆಂಡ್ಸ್. ಆವಾಗಲೇ ಗೊತ್ತಾಗ್ಬಿಡುತ್ತೆ, ಘಮ ಘಮ ಸ್ಮೆಲ್ ಬಂದುಬಿಡುತ್ತೆ ಆವಾಗಲೇ. ಬಂದ ತಕ್ಷಣ ಅದನ್ನು ಆಫ್ ಮಾಡಿಕೊಂಡು ಹಾರಕ್ಕೆ ಬಿಟ್ಬಿಡ್ಬೇಕು ಅದನ್ನು. ಓಕೆನಾ, ಒಂದು ದೊಡ್ಡದು ಅಗಲಂದಿರುವಂಥ ಪಾತ್ರೆಯಲ್ಲಿ ಹಾಕಿ ಹಾರಕ್ಕೆ ಬಿಟ್ಬಿಟ್ಟೆ ಗೋಧಿ ಹಿಟ್ಟಿಂದು. ಆಮೇಲೆ ಅಕ್ಕಿ ಹಿಟ್ಟಿಂದೂ ಮಾಡ್ಬೇಕಂತ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ಅಕ್ಕಿ ಹಿಟ್ಟನ್ನು 2 ಗ್ಲಾಸ್ ತೊಗೊಂಡಿದ್ದೀನಿ. ಅದನ್ನು ಸಹ ಸಾಣಿಸ್ಕೊಂಡು ಅದನ್ನು ಸಹ ಲೋ ಫ್ಲೇಮಲ್ಲಿಟ್ಟು ಹುರ್ಕೊಂಡೆ. ಹುರ್ಕೊಂಡು ಅದನ್ನು ಸಹ ಹಾರಕ್ಕೆ ಬಿಟ್ಟಿದ್ದೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ಬರೋದ್ರಾಗ ಹಾರಿಬಿಟ್ಟಿತ್ತು. ಬೆಳಗ್ಗೆ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಳ್ಳೋದು ನಮ್ಮ ಮನೆಯವ್ರು ಬಂದಮೇಲೆ ಬೇಗ ಬೇಗ ಮಾಡಿಟ್ರಾಯ್ತು. ಪಾಪ ಅವ್ರಿಗೂ ಕಸ್ಟಮರ್ಸ್ ಫೋನ್ ಮಾಡ್ತಾ ಇರ್ತಾರಲ್ಲ ಫ್ರೆಂಡ್ಸ್, ಹಂಗಾಗಿ ಪಾಪ ಅವ್ರಿಗೂ ಇದಾಗಬಾರ್ದು, ಅದಕ್ಕೆ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡ್ರಾಯ್ತು ಅಂತೇಳಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಇವನ್ನೆಲ್ಲ ಹುರಿದಿಟ್ಟು ಅದು ತಣ್ಣಗಾಗಕ್ಕೆ ಬಿಟ್ಬಿಟ್ಟಿದ್ದೆ. ಆಮೇಲೆ ಇದಕ್ಕೆ ಬೆಲ್ಲ ಹಾಕಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ ಒಂದು ಸ್ವಲ್ಪ ಹಾರಕ್ಕೆ ಬಿಟ್ಟಿದ್ನಲ್ಲ, ಎಲ್ಲ ಹಾರಿಬಿಟ್ಟಿತ್ತು. ಹಾರಿದ್ಮೇಲೆ ನಮ್ಮ ಮನೆಯವ್ರು ಬಂದರು ಊಟಕ್ಕಂತ. ಅಷ್ಟರಲ್ಲೆಲ್ಲ ಆಲ್ರೆಡಿ ಅಡುಗೆ ಎಲ್ಲ ಮಾಡಿದ್ದೆ ಫ್ರೆಂಡ್ಸ್. ಮಕ್ಳನ್ನ ಕರ್ಕೊಂಬರ್ಬೇಕಲ್ಲ, ಹಾಗಾಗಿ ಎಲ್ಲ ರೆಡಿ ಮಾಡಿಟ್ಬಿಟ್ಟಿದ್ದೆ. ಇನ್ನು ಬೆಲ್ಲ ಎಲ್ಲ ಹಾಕಿ ಅದು ರೆಡಿ ಮಾಡಿದ್ದಿಲ್ಲ. ಇಲ್ಲ ನೀನು ಎಲ್ಲ ರೆಡಿ ಮಾಡಿರು, ನಾನು ಮಕ್ಳನ್ನ ಕರ್ಕೊಂಬರ್ತೀನಿ ಅಷ್ಟೊತ್ತಿಗೆ, ಯಾಕಂದರೆ ಸ್ಕೂಲ್ ಟೈಮ್ ಆಗ್ಬಿಟ್ಟಿರ್ತಲ್ಲ ಫ್ರೆಂಡ್ಸ್ ಮನೆಗೆ ಬರೋ ಟೈಮ್. ಹಾಗಾಗಿ ನಾ ಇದನ್ನೆಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಳ್ಳೋದ್ರಲ್ಲಿ ಬಂದರು ಅವರು. ಎಲ್ಲ ರೆಡಿ ಮಾಡಿದ್ದೆ ಫ್ರೆಂಡ್ಸ್. 2 ಅಕ್ಕಿ ಹಿಟ್ಟಿಗೆ 2 ಬೆಲ್ಲ ಅಂತ ಹೇಳಿದ್ನಲ್ಲ, ಆಮೇಲೆ ಒಂದು ಸ್ವಲ್ಪ ಏಲಕ್ಕಿ ಅದನ್ನು ಹಾಕಿ ಎಲ್ಲ ರೆಡಿ ಮಾಡಿಟ್ಟೆ. ಎರಡೂ ಕಲರ್ ಸೇಮ್ ಆಗಿಬಿಟ್ವು, ಗೋಧಿ ಹಿಟ್ಟಿಂದು ಅಕ್ಕಿ ಹಿಟ್ಟಿಂದು. ಅಯ್ಯೋ ರೀ, ಎರಡೂ ಕಲರ್ ಸೇಮ್ ಅನ್ಸಕತ್ಬಿಟ್ಟೈತಿ ಅಂತ. ಯಾಕೆ ಅಕ್ಕಿ ಹಿಟ್ಟಿಗೆ ಏನು ಹಾಕಿದಿ, ಬೆಲ್ಲ ಹಾಕಿದೆ ಸಕ್ಕರೆ ಹಾಕಿದೆ? ಇಲ್ಲ ರೀ ಬೆಲ್ಲ ಹಾಕಿದೆ. ಅಯ್ಯೋ ಸಕ್ಕರೆ ಹಾಕಿದರೆ ಬೆಳ್ಳಗೆ ಕಾಣ್ತಾ ಇತ್ತು, ಬೆಲ್ಲ ಹಾಕಿದೆಯಲ್ಲ ಅದಕ್ಕೆ ಆ ಥರ ಕಾಣ್ತಾ ಇದೆ, ಇರಲಿ ಬಿಡು ಪರವಾಗಿಲ್ಲ, ಯಾವುದಾದ್ರೂ ತಿನ್ನೋದೇ ಅಲ್ಲ, ಶುಗರೆಲ್ಲ ತಿನ್ನಬಾರ್ದು, ಜಾಸ್ತಿ ತಿನ್ನಬಾರ್ದು ಅಂತೇಳಿ ಹೇಳ್ತಾರೆ, ಹೆಲ್ತಿಗೆ ಒಳ್ಳೇದಲ್ಲ, ಹಾಗಾಗಿ ಬೆಲ್ಲನೇ ಇರಲಿ ಬಿಡು ಏನಾಯಿತು ಅಂತಂದು ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡ್ರು ಅವರು. ನನಗೆ ಸಹ ಸಮಾಧಾನ ಆಯಿತು, ನಾನು ಏನಂತಾರೇನೋ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಹಾಗೆ ಇಲ್ಲ ಇರಲಿ ಬಿಡು ಪರವಾಗಿಲ್ಲ ಅಂತೇಳಿ ಹೇಳಿದರು. ಅದನ್ನು ಸಹ ರೆಡಿ ಮಾಡಿಟ್ಟೆ. ಎರಡು ಸೇಮ್ ಕಲರ್ ಆಗಿಬಿಟ್ಟಿದ್ದಾವೆ, ಬಟ್ ಪರವಾಗಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಅದು ಅಕ್ಕಿ ಹಿಟ್ಟಿಂದು ಇದು ಗೋಧಿ ಹಿಟ್ಟಿಂದು. ಇರಲಿ ಬಿಡು ನೋಡೋಣ, ಪರವಾಗಿಲ್ಲ ಅಂತೇಳಿ ಹೇಳಿದರು. ಹುಡ್ರನ್ನೆಲ್ಲ ಕರ್ಕೊಂಬಂದರು, ಊಟ ಎಲ್ಲ ಆಯಿತು. ನನ್ನ ಮಗಳು ಒಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ ಅಮ್ಮ ಅಂತೇಳಿ ಹೇಳಿದ್ಲು. ಒಂದು ಸರಿ ಅಪ್ಪಾಜಿ ಅಂತೇಳಿ ಹೇಳಿದೆ. ನಮ್ಮ ಮನೆಯವ್ರು ಕಳಿಸ್ತಾ ಇದ್ದರು, ನಾನು ತುಪ್ಪ ಹಾಕ್ತಾ ಇದ್ದೆ ಅಲ್ಲಿ. ಅಷ್ಟರಲ್ಲಿ ಕಲಿಸ್ತಾಯಿದ್ರು ಪಾಪ, ಉಂಡೆ ಮಾಡಿದ್ರಾಯಿತು ತಂಬಿಟ್ಟು ಮಾಡಿದ್ರಾಯಿತು ಅಂತೇಳಿ ಅಂದ್ಕೊಂಡು ಮಾಡ್ತಾಯಿದ್ರು. ಫೋನ್ ಬಂದುಬಿಡ್ತು. ಹಾಗಾಗಿ ಇಲ್ಲ ಫೋನ್ ಬಂದೈತಿ, ಕಸ್ಟಮರ್ಸ್ ಬರ್ತಾ ಇದ್ದಾರೆ ಅಂಗಡಿಗೆ, ಹಾಗೆ ಹೋಮ್ ಡೆಲಿವರಿ ಮಾಡೋರು ಹೋಗಿದ್ದಾರಲ್ಲ ಪ್ರಾಡಕ್ಟ್ಸ್ಗಳನ್ನು, ಅವರು ಸಹ ಬರ್ತಾರೆ, ನಾನು ಹೋಗಬೇಕು. ಹ್ಞೂ ಸರಿ ರೀ, ನೀವು ಹೋಗಿ ಬರ್ರಿ, ಇಷ್ಟಾದರೂ ಮಾಡಿದ್ರಲ್ಲ thanks ರೀ ಅಂತೇಳಿ ಅವ್ರನ್ನ ಕೊಟ್ಟು ಕಳಿಸಿದೆ ಅಂಗಡಿಗೆ. ಅವ್ರ ಅಂಗಡಿಗೆ ಹೋಗ್ಬಿಟ್ರು. ಆಮೇಲೆ ಇನ್ನು ಉಳ್ದಿತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಇದು ಗೋಧಿ ಹಿಟ್ಟಿಂದು ಈ ಥರ ಮತ್ತೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಈ ಥರ ನಾದಿ, ಎಷ್ಟು ನಾದ್ತೀವಿ ಎಷ್ಟು ಚೆನ್ನಾಗಿ ಕಲಿಸ್ತೀವಿ ಅಷ್ಟು ಚೆನ್ನಾಗಿ ಬರ್ತವೆ ಉಂಡೆ ಅಥವಾ ತಂಬಿಟ್ಟು. ನೀವೇನಾದರೂ ಮಾಡ್ಬೋದು. ಉಂಡಿನೂ ಮಾಡಿದೆ ತಂಬಿಟ್ಟನ್ನು ಮಾಡಿದೆ, ನೋಡೋಣ ಟ್ರೈ ಮಾಡೋಣ ಅಂತೇಳಿ. ಇದು ತಂಬಿಟ್ಟು ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ತಂಬಿಟ್ಟು ತುಂಬ ಚೆನ್ನಾಗಿ ಬಂತು. ಗೋಧಿ ಹಿಟ್ಟಿಂದು ತುಂಬ ಟೇಸ್ಟಿನೂ ಆಗುತ್ತೆ, ಕರೆಕ್ಟಾಗಿತ್ತು ಇದನ್ನು ಸಹ. ಯಾವ ರೀತಿ ಪುಟಾಣಿ ಹಿಟ್ಟಿಂದು ಶೇಂಗಾ ಉಂಡೆ ಏನು ಮಾಡಿದೆ ಅದಕ್ಕೆಲ್ಲ ಯಾವ ರೀತಿ ಅಳತೆ ಹಾಕಿದ್ದೆ ಬೆಲ್ಲ, ಅದೇ ರೀತಿ ಇದಕ್ಕೆ 2 ಗ್ಲಾಸಿಗೆ 2 ಬೆಲ್ಲ ಹಾಕಿದ್ದೆಲ್ಲ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿತ್ತು, ರುಚಿಯಾಗಿತ್ತು.
ಖುಷಿ ಪಟ್ಟರು ನಮ್ಮ ಮನೆಯವರು. ಈ ರೀತಿ ಉಂಡಿನೂ ಮಾಡಿದೆ, ತಂಬಿಟ್ಟಿನೂ ಮಾಡಿದೆ ಗೋಧಿ ಹಿಟ್ಟಿಂದು. ಇಲ್ಲಿ ನಡುಕ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಅದು ತಂಬಿಟ್ಟು. ಆಮೇಲೆ ಇಲ್ಲಿ ಕಟ್ತಾ ಇದ್ದೀನಲ್ಲ ಈಗ ಉಂಡಿ. ನೋಡೋಣ, ಟ್ರೈ ಮಾಡೋಣ ಬರುತ್ತೇನೋ ಅಂತೇಳಿ ಬಂತು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂತು, ತುಂಬ ಖುಷಿ ಆಯಿತು. ಇದೆಲ್ಲ ನಮ್ಮ ಅತ್ತೆಮ್ಮವ್ರು ಮಾಡ್ತಿದ್ರು ಫ್ರೆಂಡ್ಸ್ ಇದೇ ರೀತಿ. ಅದೇ ರೀತಿ ಮಾಡಿದೆ, ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ನಾನು ಈ ಥರ ಮಾಡಿರೋದು, ತುಂಬ ಚೆನ್ನಾಗಿ ಬಂತು. ಅಂದರೆ ತುಪ್ಪ ಭಾಳ ಬೇಕಾಗುತ್ತೆ ಫ್ರೆಂಡ್ಸ್ ಈ ಎರಡು ಉಂಡಿಗಳಿಗೆ. ತುಪ್ಪ ಭಾಳ ಬೇಕಾಗುತ್ತೆ. ತಂಬಿಟ್ಟಾದರೂ ಮಾಡ್ಬೋದು ಅಥವಾ ಉಂಡಿನಾದರೂ ಮಾಡ್ಬೋದು. ಇವಕ್ಕೆಲ್ಲ ತುಪ್ಪ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಬಟ್ ಪರವಾಗಿಲ್ಲ, ನಮ್ಮ ಮನೆಯವರು ತಂದರು. ಇದಕ್ಕೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಾಡಿದೆ, ತುಂಬ ಟೇಸ್ಟಿಯಾಗಿತ್ತು. ಏನೇ ಆಗಲಿ ಫ್ರೆಂಡ್ಸ್, ಮನೇಲಿ ಸಪೋರ್ಟ್ ಮಾಡಿದರೆ ತುಂಬ ಚೆನ್ನಾಗಿ ಆಗುತ್ತೆ ಯಾವುದೇ ಒಂದು ಕೆಲಸ ಆಗಲಿ. ಇಲ್ಲಿ ನನ್ನ ಮಗಳು ಏನೋ ಹೇಳ್ತಾಳೆ, ಕೇಳೋಣ ಬನ್ನಿ ಫ್ರೆಂಡ್ಸ್.
Three. Three. This is super, friends. Super. I like this.
ಕೇಳಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗಳು ಸೂಪರ್ ಅಮ್ಮ ಅಂತೇಳಿ ಹೇಳಿದ್ಲು. ನನಗೆ ಸಹ ಖುಷಿ ಆಯಿತು. ನನ್ನ ಮಗಳೂ ಮಾಡ್ತಾಯಿದ್ಲು. ವಿಡಿಯೋ ನಾನು ಮಾಡ್ತೀನಮ್ಮ, ನೀನು ತಂಬಿಟ್ಟು ಉಂಡೆ ಮಾಡು ಅಂತೇಳಿ ಹೇಳಿದ್ಲು. ಸರಿ ಬಂಗಾರಿ ಅಂತೇಳಿ ಹೇಳಿದೆ.
ಫ್ರೆಂಡ್ಸ್, ಚೆನ್ನಾಗಾಗಿದ್ದಾವೆ
ತುಪ್ಪ
ಪೇಡಗತೆ. ಅಕ್ಕಿದು ಇದು ಅಕ್ಕಿದು, ಇದು ಅಕ್ಕಿದು ಉಂಡಿ, ಅದು ಗೋಧಿ ಹಿಟ್ಟಿನ ಉಂಡಿ.
ಬೇಷ್ ತುಪ್ಪ. ಕೇಳಿದ್ರಲ್ಲ ಫ್ರೆಂಡ್ಸ್, ಅಕ್ಕಿ ಹಿಟ್ಟಿಂದು ಉಂಡೆ, ತಂಬಿಟ್ಟು, ಗೋಧಿ ಹಿಟ್ಟಿಂದು ಉಂಡೆ ಅಂತೇಳಿ ಹೇಳ್ತಾ ಇದ್ದಾಳೆ. ತುಂಬ ಸಪೋರ್ಟ್ ಮಾಡ್ತಾರೆ ಮಕ್ಕಳನ್ನು ಸಹ, ನಮ್ಮ ಮನೆಯವರು ಸಹ, ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರೆ. ವಿಡಿಯೋ ಮಾಡಲಿಕ್ಕೆ ಅಥವಾ ಫೋಟೋಸ್ಗಳನ್ನು ಹಾಕಲಿಕ್ಕೆ ಅಥವಾ ಎಡಿಟ್ ಮಾಡಲಿಕ್ಕೆ ತುಂಬ ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಅದು ತುಂಬ ಖುಷಿ ಇದೆ ಫ್ರೆಂಡ್ಸ್. ಈ ರೀತಿ ಅಕ್ಕಿ ಹಿಟ್ಟಿಂದ, ಗೋಧಿ ಹಿಟ್ಟಿಂದ ಉಂಡಿನೂ ಮಾಡಿದೆ, ತಂಬಿಟ್ಟನ್ನು ಮಾಡಿದೆ. ತುಂಬ ಚೆನ್ನಾಗಿ ಬಂತು, ಟೇಸ್ಟೂ ಆಗಿತ್ತು. ನನ್ನ ಮಕ್ಕಳು ಸಹ ತುಂಬ ಟೇಸ್ಟ್ ಆಗಿದೆಮ್ಮ, ರುಚಿಯಾಗಿದೆ ಅಂತೇಳಿ ಹೇಳಿದರು. ಈಗೆಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಅವು ಡಬ್ಬೆಗಳಿಗೆ ಸ್ವಲ್ಪ ಹೊತ್ತು ಬಿಟ್ಟು ಡಬ್ಬೆಗಳಿಗೆ ಹಾಕಬೇಕಂತ ಅಂದ್ಕೊಂಡಿದ್ದೆ, ಹಾಗಾಗಿ ಡಬ್ಬೆಗಳಿಗೆ ಇಲ್ಲ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಬೇರೆ ಬೇರೆ ಸಪ್ರೇಟಾಗಿ ಇಟ್ಟೆ ಫ್ರೆಂಡ್ಸ್ ಡಬ್ಬೆಗಳಲ್ಲಿ. ಈ ರೀತಿ ಉಂಡೆಗಳು ಮತ್ತು ತಂಬಿಟ್ಟನ್ನು ಎಲ್ಲ ಬೇರೆ ಬೇರೆ ಡಬ್ಬೆಗಳಲ್ಲಿ ಸ್ಟೋರ್ ಮಾಡಿ ಇಟ್ಟೆ. ತುಂಬ ಖುಷಿಯಾಯಿತು ಫ್ರೆಂಡ್ಸ್ ಆ ಒಂದು ದಿನಗಳಲ್ಲಿ. ನಿಮ್ಮ ಮನೇಲೂ ಇದೇ ರೀತಿ ಸಪೋರ್ಟ್ ಮಾಡ್ತಾರಾ? ಸಪೋರ್ಟ್ ಮಾಡಿಲ್ಲ ಅಂದರೆ ಬೇಜಾರಾಗಬೇಡಿ ಫ್ರೆಂಡ್ಸ್.
ಪುಟಾಣಿ ಹಿಟ್ಟಿನ ಉಂಡೆ,
ಮನೇಲಿ ಇದ್ಕೊಂಡು ಮಕ್ಕಳಾಯಿತು, ಮನೆಯವರಾಯಿತು, ಎಲ್ಲರೂ ಸಪೋರ್ಟ್ ಮಾಡಿ ಚಾನಲ್ಗಳನ್ನು ಒಂದು ಒಳ್ಳೆ ರೀತಿಯಲ್ಲಿ ಗ್ರೋ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಓಕೆನಾ?
ಅಕ್ಕಿ ಹಿಟ್ಟಿನ ಉಂಡೆ,
ದೇವರಲ್ಲಿ ಅದೇ ಪ್ರಾರ್ಥನೆ ಮಾಡ್ಕೊಳ್ಳೋದು. ಏನೋ ಒಂದು ಹೆಣ್ಮಕ್ಳು ಮನೆಯಲ್ಲಿ ಇದ್ದು ಒಳ್ಳೆ ರೀತಿಯಲ್ಲಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ಯೂಟ್ಯೂಬ್ನಲ್ಲಿ ಏನಾದರೂ ಒಂದು ಅರ್ನ್ ಮಾಡೋಣ ಅಂತೇಳಿ ಅಂದ್ಕೊಂಡಿರ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗೋಧಿ ಹಿಟ್ಟಿನ ಉಂಡೆ,
ದೇವರಲ್ಲೂ ಸಹ ಅದೇ ಬೇಡ್ಕೊತೀನಿ ಫ್ರೆಂಡ್ಸ್, ಎಲ್ರಿಗೂ ಒಳ್ಳೇದಾಗಲಿ ಅಂತ, ಓಕೆನಾ ಫ್ರೆಂಡ್ಸ್?
ಗೋಧಿ ಹಿಟ್ಟಿನ ತಂಬಿಟ್ಟು, ಅಕ್ಕಿ ಹಿಟ್ಟಿನ ತಂಬಿಟ್ಟು.
ನೋಡಿದ್ರಲ್ಲ ಫ್ರೆಂಡ್ಸ್, ಉಂಡೆಗಳನ್ನಾಯಿತು ತಂಬಿಟ್ಟನ್ನಾಯಿತು ಯಾವ ರೀತಿ ಮಾಡಿದೆ ಅಂಥೇಳಿ. ನೀವು ಸಹ, ನಿಮಗೂ ಸಹ ಈ ರೀತಿ ಉಂಡೆಗಳನ್ನು ಏನಾದರೂ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ರೆ ನೋಡಿಕೊಂಡು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಒಂದು ಸೆಲ್ಫಿ ಥರ ವೀಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್. ನನ್ನ ಮಗಳದ್ದು ಅಮ್ಮ ನಾನು ಒಂದು ವೀಡಿಯೋ ಮಾಡಮ್ಮ ನಂದನು ಅಂತೇಳಿ ಹೇಳಿದ್ಲು. ಹಾಗಾಗಿ ನನ್ನ ಮಗಳದನ್ನು ಸಹ ವೀಡಿಯೋ ಮಾಡಿದೆ. ಈ ರೀತಿ ಹಬ್ಬಕ್ಕಿಂತ ಮುಂಚೆ ಅಂದರೆ ಪಂಚಮಿಗಿಂತ ಮುಂಚೆ ಈ ರೀತಿ ಉಂಡೆಗಳನ್ನು ಮಾಡಿಕೊಂಡು ತಿನ್ಕೊಂಡು ದೇವ್ರಿಗೆ ಬೇರೆ ಒಂದು ನೈವೇದ್ಯಕ್ಕೆ ಬೇರೆ ಉಂಡೆಗಳನ್ನು ಮಾಡಿ ನೈವೇದ್ಯ ಮಾಡಿರ್ತೀವಿ ಫ್ರೆಂಡ್ಸ್. ಆಮೇಲೆ ಉಂಡೆ ಎಲ್ಲ ಆದಮೇಲೆ ಪಕ್ಕದವರಿಗೆ ಅಥವಾ ರಿಲೇಷನ್ಸ್ಗಳಿಗೆ ಕೊಟ್ಟು ಕಳಿಸ್ತಾರೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಉಂಡೆಗಳನ್ನಿಟ್ಟು ಆಮೇಲೆ ಬ್ಲೌಸ್ ಪೀಸು, ಎಲೆ ಅಡಿಕೆ, ಆಮೇಲೆ ಅರ್ಶಿನ ಕುಂಕುಮ ಚೀಟು, ಬಳೆ ಇದನ್ನೆಲ್ಲ ಇಟ್ಟು ಕೊಟ್ಟು ಕಳಿಸ್ತಾರೆ ಫ್ರೆಂಡ್ಸ್. ಅದೇ ರೀತಿ ನಮ್ಮ ತಮ್ಮಗೂ ಸಹ ಕೊಟ್ಟು ಕಳಿಸಿದೆ, ತುಂಬ ಖುಷಿಪಟ್ಟರು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ thank you friends. ಹಾಗೆ ಬಾಯ್ ಫ್ರೆಂಡ್ಸ್ ಎಲ್ರಿಗೂ.